ನಮ್ಮ ಉತ್ತರ ಕರ್ನಾಟಕದ ಹಳ್ಳಿ ಸೊಗಡಿನ ಸ್ಪೆಷಲ್ ಸಂಭ್ರಮದ ಸಂಕೇತ ಸಿಹಿ ಮಾದ್ಲಿ ಇವತ್ತು ನಾನು ಮಾಡುವುದು ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡ್ರಿ. ನಾ ಮುಂದೆ ಹೊಸ ವಿಡಿಯೋಗಳ ಹಾಕ್ತೀನಲ್ರಿ, ಅವು ಮೊದಲು ನೋಟಿಫಿಕೇಷನ್ ನಿಮ್ಗೆ ಬರ್ತಾವೆ ನೋಡ್ರಿ. ಇವತ್ತು ನಾನು ಮಾದ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ನಮ್ಮ ಸೈಡ್ ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ಲಾಗಿ ಮಾಡ್ತಾರ್ರಿ. ಇಲ್ಲಿ ನಾನು ಮೊದಲಿಗೆ 1 kg ಗೋಧಿಯನ್ನು ತಗೊಳ್ತಾ ಇದ್ದೀನಿ. ಅವನ್ನ ಕ್ಲೀನಾಗಿ ಚೆಂದಾಗಿ ಹಸು ಮಾಡಿಕೊಂಡು 1 kg ಗೋಧಿ ತೊಗೊಂಡೇನಿ ರೀ. ಆಮೇಲೆ 1 kg ಅಷ್ಟು ಗೋಧಿ ತೊಗೊಂಡ್ರೆ 200 ಗ್ರಾಮ್ ಅಷ್ಟು ಕಡಲೆಬೇಳೆ ನಾನು ಮಿಕ್ಸ್ ಮಾಡ್ಕೊತೀನಿ ರೀ. ಇವನ್ನ ಎರಡು ಸೇರಿ ಚೆಂದಾಗ ಮಿಕ್ಸ್ ಮಾಡಿಕೊಂಡು ಗಿರಣಿಗೆ ಹೋಗಿ ಹಾಕಿಸ್ಕೊಂಬರೋಣ್ರಿ. ಅಲ್ಲಿ ಗಿರಣಿ ಒಳಗೆ ಮಾದ್ಲಿಗಂತ ಹಾಕಿಕೊಟ್ರೆ ಅದನ್ನು ಸ್ವಲ್ಪ ರವಾ ಟೈಪು ಗಿರಣಿ ಹಾಕಿಕೊಡ್ತಾರೆ ನೋಡ್ರಿ. ಆ ರೀತಿ ನಾವು ಗಿರಣಿಗೆ ಹೋಗಿ ಹಾಕಿಸ್ಕೊಂಬಂದ್ಬಿಡೋಣ್ರಿ. ಗಿರಣಿಗೆ ಹೋಗಿ ಮಾದ್ಲಿ ಹಿಟ್ಟು ಹಾಕಿಸ್ಕೊಂಬಂದೀವ್ರಿ. ಅದನ್ನು ಚೆಂದಾಗ ಸಾಣಿಸ್ಕೊಂಬಿಡೋಣ್ರಿ. ಸಾಣಿಸ್ಕೊಂಡಿಂದ ಕೆಳಗೆ ಸ್ವಲ್ಪ ತರಿ ತರಿಯಾಗಿ ಹಿಟ್ಟು ಬೀಳ್ತೈತ್ರಿ. ಆ ಸಾಣ್ಗಿ ಒಳಗೆ ಒಂದು ಸ್ವಲ್ಪ ನುಚ್ಚು ಉಳಿತೈತೆ ನೋಡ್ರಿ. ಇದು ಸ್ವಲ್ಪ ತರಿ ತರಿಯಾಗಿ ಹಿಟ್ಟು ಬಂದಿರ್ತೈತ್ರಿ. ಆ ಸಾನ್ಗಿ ಒಳಗೆ ನುಚ್ಚು ಬಂದಿರ್ತೈತ್ರಿ. ಅದನ್ನು ನಾವು ಇದನ್ನು ನುಚ್ಚು ಏನು ಮಾಡ್ಬೇಕಂದ್ರೆ ಮರದಾಗ ಕೇರಿ ಒಟ್ಟು ತೆಗೆದು ನುಚ್ಚನ್ನು ಇದ್ರಾಗ ಹಾಕ್ಕೊಂಡು ಕುಡಿಸ್ಕೊಂಬಿಡ್ಬೇಕ್ರಿ. ಈಗ ನಾ ಕೇರ್ಕೊಂಡೆ ನೋಡ್ರಿ ಈ ನುಚ್ಚನ್ನ, ಇದನ್ನು ಅದ ಹಿಟ್ಟು ಒಳಗನ ನಾದ್ಕೊಂಬಿಡ್ಬೇಕ್ರಿ. ಸ್ವಲ್ಪ ಒಂದು ಗಿರ್ದ ಟೀ ಸ್ಪೂನಷ್ಟು ಸಾಲ್ಟ್ ಹಾಕ್ಕೊತೀನಿ ರೀ. ಯಾವುದೇ ಸಿಹಿ ಮಾಡಿದ್ರೂ ನಾವು ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಈಗ ನಾವು ಚಪಾತಿ ಹಿಟ್ಟಿನ ಹದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಬಿಡೋಣ್ರಿ. ಜಾಸ್ತಿ ಗಟ್ಟಿ ಬೇಡ್ರಿ, ಚಪಾತಿನ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕ್ರಿ. ಈ ರೀತಿ ನಾನು ಕಲಿಸ್ಕೊಂಡೆ ನೋಡ್ರಿ. ಚಪಾತಿ ಹಿಟ್ಟಿನ ಹದಕ್ಕನ ಕಲಿಸ್ಕೊಂಡ್ರೆ ಸಾಕ್ರಿ. ಒಂದು 10 ನಿಮಿಷ ನೆನೆಸಿಟ್ಬಿಟ್ರೆ ಚಪಾತಿ ಗತಿ ಲಟ್ಟಿಸ್ಕೊಂಬಿಡೋಣ್ರಿ. ಈ ರೀತಿ ನಾನು ಸಾಫ್ಟಾಗಿ ನಾದ್ಕೊಂಡೇನಿ ರೀ. ಭಾಳ ಗಟ್ಟಿಯಾಗಿ ನಾದ್ಕೊಳ್ಳೋದ್ರಿಂದ ಸರಿಯಾಗಿ ಬೇಯಂಗಿಲ್ಲ ರೀ ಅವು. ಗೋಧಿ ಕೋಳಾಗಿರೋದ್ರಿಂದ ಇದನ್ನು ಚಂದಗನ ಬೇಯಿಸ್ಕೋಬೇಕ್ರಿ. ದಪ್ಪ ದಪ್ಪನ ರೊಟ್ಟಿ ಮಾಡಿ ಹಸಿ ಬಿಸಿ ಮಾದ್ಲಿ ಮಾಡೋದು ಬ್ಯಾಡ್ರಿ, ಸರಿಯಾಗಿ ನಾವು ಮಾಡೋಣ್ರಿ. ಸಾಫ್ಟಾಗಿ ಮಾದ್ಲಿ ಬರ್ಬೇಕು ನೋಡ್ರಿ. 10 ನಿಮಿಷ ಲೀಡ್ ಕ್ಲೋಸ್ ಮಾಡಿ ಇಟ್ಬಿಡೋಣ್ರಿ. ಈಗ 10 ನಿಮಿಷ ಆಗೈತ್ರಿ, ಹಿಟ್ಟು ಸ್ವಲ್ಪ ನೆಂದಿದೆ. ಈಗ ಚಪಾತಿ ಲಟ್ಟಿಸ್ತೀವಲ್ರಿ, ಅದೇ ರೀತಿನ ನಾ ತೆಳ್ಳಗೆ ಲಟ್ಟಿಸ್ಕೊತೀನಿ ನೋಡ್ರಿ.
ಈ ರೀತಿ ಲಟ್ಟಿಸ್ಕೊಂಡೇನ್ರಿ. ಇಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡ್ರೆ ಸಾಕ್ರಿ. ಭಾಳ ದಪ್ಪ ಲಟ್ಟಿಸ್ಕೊಳ್ಳೋದ್ರಿಂದ ಆ ಚಪಾತಿ ಸರಿಯಾಗಿ ಬೇಯಂಗಿಲ್ಲ, ಕುಪ್ಪತ್ತಾಗಿಬಿಡುತ್ತೆ ರೀ. ಆಮೇಲೆ ಆ್ಯಸಿಡಿಟಿಗೆ ಕಾರಣ ಆಗುತ್ತೆ ರೀ. ಈ ರೀತಿ ಸಾಫ್ಟಾಗಿ ಹಿಟ್ಟು ನಾದ್ಕೊಂಡು ಸಾಫ್ಟಾಗಿ ಚಪಾತಿ ತೆಳ್ಳಗೆ ಮಾಡಿಕೊಂಡು ಅದನ್ನು ಒಂದು ಕಡೆ ಎಲ್ಲ ಚಪಾತಿಗಳನ್ನು ಲಟ್ಟಿಸ್ಕೊಂಡು ಒಂದು ಸೈಡ್ ಇಟ್ಕೊಂಬಿಡೋಣ್ರಿ. ಪಟ ಪಟ ಸುಡಲಿಕ್ಕೆ ಆಗುತ್ತೆ ನೋಡ್ರಿ. ಎಲ್ಲ ಚಪಾತಿಗಳನ್ನ ಇಷ್ಟು ತೆಳ್ಳಗನ ನಾನು ಲಟ್ಟಿಸ್ಕೊಂಬಿಡ್ತೀನಿ ರೀ. ಒಂದು ಸೈಡ್ ಇಟ್ಕೊಂಬಿಟ್ಟು ಆಮೇಲೆ ಅವನ್ನ ಚೆಂದಾಗ ತೆವಿ ಇಟ್ಟು ಬೈಸ್ಕೊಳ್ಳೋಣ್ರಿ. ಈಗ ಒಂದೊಂದಾಗಿ ಬೈಸ್ಕೊಂಡು ತಕೊಂಬಿಡೋಣ್ರಿ. ಚಮಚಾಲೆ ಸ್ವಲ್ಪ ಹೊಳಸಾಕೊಂಡು ಅದನ್ನು ಸ್ವಲ್ಪ ಹತಿಕತ್ತಿಗೆ ಬೇಯಿಸಿದ್ರೆ ಎಲ್ಲ ಚಪಾತಿ ಉಬ್ಬಿ ಬರ್ತಾವೆ ನೋಡ್ರಿ. ಆ ರೀತಿ ಚಂದಾಗ ಬೈಸ್ಕೋರಿ. ಬೈಸ್ಕೊಳ್ಳೋದ್ರಗೂ ಇರ್ತೈತೆ ನೋಡ್ರಿ ಮಾದ್ಲಿ ಮಾಡೋ ಹದ. ಈ ರೀತಿ ಸ್ವಲ್ಪ ಹತಿಕತ್ತಿಗೆ ಬೈಸಿರೋದ್ರಿಂದ ಚಪಾತಿ ಉಬ್ಬಿ ಬರ್ತಾವ್ರಿ. ಇಲ್ಲಾಂದ್ರೆ ಒಂದು ಅರ್ಬಿ ತೊಗೊಂಡು ಹತಿಕತ್ತಿಗೆನೂ ಬೈಸ್ಕೊಬೋದ್ರಿ. ಪೂರ್ತಿ ಉಬ್ಬಿ ಬರ್ತಾವೆ ನೋಡ್ರಿ ಚಪಾತಿ. ಆ ರೀತಿ ಸಾಫ್ಟಾಗಿ ಬೈಸ್ಕೋರಿ, ಮೆತ್ತಗಾಗಬೇಕ್ರಿ ಅವು. ಅಂದ್ರೆ ಮಿಕ್ಸಿ ಹಾಕ್ತೀವಲ್ರಿ ನಾವು, ಮಿಕ್ಸಿನೂ ಹಾಳಾಗಂಗಿಲ್ಲ ರೀ. ಎಲ್ಲ ಚಪಾತಿನ ಈ ರೀತಿ ಬೈಸ್ಕೊಂಡು ಒಂದು ಸೈಡ್ ಇಟ್ಕೊಂಬಿಡೋಣ್ರಿ. ಈ ರೀತಿ ಬೈಸ್ಕೊಂಡು ಒಂದು ಸೈಡ್ ಇಟ್ಕೊಂಬಿಡೋಣ್ರಿ. ಈ ರೀತಿ ಅರ್ಬಿ ತೊಗೊಂಡು ನಾವು ಹತ್ಕೊಂಡು ಬೈಸ್ಕೊಂಡ್ರೂ ಚಪಾತಿ ಉಬ್ಬಿ ಬರ್ತಾವೆ ನೋಡ್ರಿ. ಈ ರೀತಿ ಬೈಸ್ಕೋರಿ ಚಂದಾಗ. ಇಷ್ಟೊಂದು ಚಪಾತಿ ಆಗ್ಯಾವ ನೋಡ್ರಿ. 1 kg ಮೇಲೆ 200 ಗ್ರಾಮ್ ಇತ್ತು ರೀ ನನ್ನ ಹಿಟ್ಟು. ಇಷ್ಟು ಚಪಾತಿ ಆಗ್ಯಾವ್ರಿ. ಅವನ್ನ ಎರಡೆರಡು ಚಪಾತಿ ತೊಗೊಂಡು ಸಣ್ಣಾಗಿ ತುಂಡು ತುಂಡಾಗಿ ಹರ್ಕೊಂಡು ಇಟ್ಕೊಂಬಿಡೋಣ್ರಿ. ಮಿಕ್ಸಿ ಹಾಕಕ್ಕೆ ಲಘು ಲಘು ಆಕತಿ. ಈಗ ಸಣ್ಣ ಸಣ್ಣ ಪೀಸ್ ಮಾಡಿ ಒಂದು ಸೈಡ್ ಇಟ್ಕೊಂಬಿಡ್ತೀನಿ ರೀ. ಈ ರೀತಿ ಮಾಡ್ಕೋಬೇಕು ನೋಡ್ರಿ. ಪೂರ್ತಿ ಸಣ್ಣಗೆ ಮೊದಲು ಹರ್ಕೊಂಡು ಒಂದು ಸೈಡ್ ಬುಟ್ಟಿ ಒಳಗೆ ಹಾಕ್ಕೊಂಡು ಇಟ್ಕೊಂಬಿಡೋಣ್ರಿ. ಆಮೇಲೆ ಮಿಕ್ಸಿನ ಪಟ ಪಟ ಹಾಕ್ಕೊಂಡು ತೆಗೆದು ಬಿಡೋಕೆ ಬರ್ತೈತ್ರಿ. ಈ ಥರ ಸಣ್ಣ ಮಾಡೋದ್ರಿಂದ ಮಿಕ್ಸಿ ಹಾಳಾಗಂಗಿಲ್ಲ ರೀ. ನಾ ಮೊದಲ ಚಪಾತಿ ಸಾಫ್ಟಾಗಿ ಮಾಡಿರೋದ್ರಿಂದ ಮಿಕ್ಸಿ ಹಾಳಾಗೋ ಚಾನ್ಸಸ್ ಇರಂಗಿಲ್ಲ ರೀ. ದಪ್ಪ ದಪ್ಪ ರೊಟ್ಟಿ ಮಾಡಿದ್ರೆ ಮಿಕ್ಸಿ ಹಾಳಾಗೋ ಚಾನ್ಸ್ ಇರ್ತೈತೆ ರೀ. ಅದ್ರ ಜೊತೆನ ನಾನು ಏಲಕ್ಕಿ ಈ ಚಪಾತಿ ಜೋಡಿನ ಏಲಕ್ಕಿ ಹಾಕ್ಕೊಂಬಿಡ್ತೀನಿ ರೀ. ಸ್ವಲ್ಪ ಸ್ವಲ್ಪ ಒಂದೊಂದು ಏಲಕ್ಕಿ ಹಾಕಿದ್ರೆ ಅದ್ರ ಘಮ ಆ ಹಿಟ್ಟಿನೊಳಗೆ ಬರ್ತೈತೆ ನೋಡಿರಿ. ಮಿಕ್ಸಿ ಒಳಗೆ ಹಾಕ್ಕೊಂಬಿಡ್ರಿ ಏಲಕ್ಕಿನ. ಈಗ ನಾನು ಮಿಕ್ಸಿ ಮಾಡ್ಕೊಂಡೇನಿ ನೋಡಿರಿ. ಈ ರೀತಿ ಮಾಡ್ಕೋಬೇಕ್ರಿ. ಸ್ವಲ್ಪ ಭಾಳ ರವ ರವ ಟೈಪ್ ಬರ್ಬೇಕ್ರಿ ಅದು. ಆ ರೀತಿ ಮಾಡ್ಕೊಂಡು ನೋಡಿರಿ. ಅದ ಈ ರೀತಿ ಮಾಡ್ಕೊಂಡೆ ನೋಡಿರಿ. ಬಾಂಬೆ ರವೆ ಇರ್ತೈತಲ್ರಿ, ಆ ರೀತಿ ಮಿಕ್ಸಿನ ಮಾಡಿಕೊಂಡು ಒಂದು ಬುಟ್ಟಿ ಒಳಗೆ ಅಷ್ಟು ಮಾಡಿ ಇಟ್ಕೊಂಡೆ ನೋಡಿರಿ. ನಾನು ಮಿಕ್ಸಿ ಇಷ್ಟು ಮಾಡಿ ಇಟ್ಕೊಂಡೇನಿ ರೀ. ಇದಕ್ಕೆ ನಾವು ಮತ್ತು ಬೆಲ್ಲ ಏನೇನು ಹದ ಬೇಕೋ ಎಲ್ಲ ಸೇರಿಸ್ಕೊಳ್ಳೋದು ತೋರಿಸ್ತೀನಿ ನೋಡಿರಿ ಒಂದೊಂದಾಗಿ. ನಾನು ಹಿಟ್ಟನ್ನ 1 kg 200 ಗ್ರಾಮಷ್ಟು ಹಿಟ್ಟು ತೊಗೊಂಡಿದ್ದೆ ರೀ. ಅದಕ್ಕೆ ಬೆಲ್ಲನ ನಾನು 1 kg 300 ಗ್ರಾಮಷ್ಟು ಬೆಲ್ಲ ಹಾಕ್ಕೋತೀನಿ ನೋಡಿರಿ. ಬೆಲ್ಲ ಒಂದು ಸ್ವಲ್ಪ ಅಂದರೆ ಒಂದು 150 ಗ್ರಾಮ್ ಹೆಚ್ಚಿಗೆ ಹಾಕ್ಕೋತೀನಿ ರೀ. ಯಾಕಂದ್ರೆ ಮಾದ್ಲಿ ದಿನ ದಿನ ಆರ್ಕೊಂತ ಬಂದಂಗೆಲ್ಲ ಸ್ವಲ್ಪ ಸಿಹಿ ಕಡಿಮೆ ಆದಂಗೆ ಅನಿಸ್ತೈತೆ ರೀ. ಅದಕ್ಕೆ ಸ್ವಲ್ಪ 150 ಗ್ರಾಮ್ ಬೆಲ್ಲನ ಜಾಸ್ತಿ ನಾ ಹಾಕ್ಕೊತೀನಿ ನೋಡಿರಿ. ಈ ಥರ ಹೆರ್ಜಿ ಬೆಲ್ಲನ ಒಂದು ಸೈಡ್ ಇಟ್ಕೊಂಬಿಡೋಣ್ರಿ. ಬೆಲ್ಲ ಈ ಥರ ಎರ್ಜಿ ಇಟ್ಕೊಂಡ್ಮೇಲೆ ನಾ ಅದನ್ನೇನು ಮಾಡ್ತೀನಪ್ಪ ಅಂತಂದ್ರೆ ಬೆಲ್ಲ ಅರ್ಧ ಮಿಕ್ಸಿಗೆ ಹಾಕ್ಕೋತೀನಿ ರೀ. ಅರ್ಧ ಅದಕ್ಕೇನು ನಾವು ಮಾದ್ಲಿ ಚಪಾತಿ ತುರಿದು ಇಟ್ಕೊಂಡಿರ್ತೀವಿ ನೋಡಿರಿ, ಅದು ಅರ್ಧ ಹಾಕಿ ಮಿಕ್ಸಿ ಮಾಡ್ತೀನಿ ರೀ. ಈಗ ಮಾಡೋದ್ರಿಂದ ಬೆಲ್ಲ ಮಾದ್ಲಿ ಒಳಗೆ ಅಳಕಳಕಾಗಿ ಬರೋದಿಲ್ಲ ನೋಡಿರಿ. ಕರೆಕ್ಟಾಗಿ ಎಲ್ಲ ಸಮ ಪ್ರಮಾಣದಾಗ ಕೂಡ್ಕೊಂಡ್ಬಿಡ್ತೈತೆ ರೀ ಮಾದ್ಲಿ. ಎಲ್ಲ ಕಡೆಯೂ ಸ್ವೀಟ್ ಚೆನ್ನಾಗಿ ಹರಡತ್ತೆ ರೀ ಅದು. ಬೆಲ್ಲ ಹಾಗೆ ತುರಿದು ತುರಿದು ಹಾಕಿದ್ರೆ ಅಳಕು ಅಳಕು ಬಂದುಬಿಡ್ತೈತೆ ರೀ. ಹಾಗಾಗಿ ಈ ರೀತಿ ಮಾಡ್ಕೋಬೇಕು ನೋಡಿರಿ. ಮಿಕ್ಸಿನೂ ಹಾಳಾಗಂಗಿಲ್ಲ. ಸ್ವಲ್ಪ ಮಾದ್ಲಿ ಚಪಾತಿದು ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀವಲ್ಲ ರೀ, ಅದನ್ನು ಸೇರಿ ಈ ರೀತಿ ಇಷ್ಟು ಮಾಡ್ಕೊಂಡು ಬಿಡ್ರಿ. ಸ್ವಲ್ಪ ಬೆಲ್ಲ ಸ್ವಲ್ಪ ಅದನ್ನು ಹಾಕಿ ಮಿಕ್ಸಿ ಮಾಡಿಕೊಂಡು ಈ ರೀತಿ ಬೆಲ್ಲನ ಮಿಕ್ಸ್ ಮಾಡ್ಕೊಳ್ರಿ. ಈಗೆಲ್ಲ ಮಿಕ್ಸಿ ಒಳಗೆ ಹಂಗೆ ಬೆಲ್ಲ ಅದನ್ನು ಹಾಕ್ಕೊಂಡು ಕೈಲೇ ಚೆಂದಾಗ ಹದಡ ಹಚ್ಚಿ ಮಾದ್ಲಿನ ತಿಕ್ಕೊಂಬಿಡೋಣ್ರಿ. ಹಿಂದಿನ ಕಾಲದಾಗ ಮಾದ್ಲಿ ರಾತ್ರಿ ಮಾದ್ಲಿ ಸಾಣಿಗೆ ಅಂತ ಸಿಗ್ತಿದ್ದವು ರೀ, ಅದ್ರಾಗ ತಿಕ್ತಿದ್ರು. ಈಗೆಲ್ಲ ನಾವು ಮಿಕ್ಸಿಗೆ ಹಾಕೋತೀವಿ ರೀ. ಆ ಥರ ತಿಕ್ಕಿಟ್ಟು ಬೆಳಗ್ಗೆ ಬೆಲ್ಲ ಕುಡಿಸ್ತಿದ್ರಂತ. ನಾವು ಇಲ್ಲ, 2 ತಾಸು ಅದನ್ನು ಆರಿಟ್ಟು ಆಮೇಲೆ ಬೆಲ್ಲ ಕುಡಿಸ್ಕೊಂಬಿಡ್ತೀವಿ ರೀ. ಮಾದ್ಲಿ ಈ ರೀತಿ ಹದಡ ಹಚ್ಚಿ ಬೆಲ್ಲ ಅದು ಎರಡು ಏಕಾಗ್ಬೇಕು ನೋಡಿರಿ. ಅದಕ್ಕೆ ಚೆಂದಾಗಿ ಹಚ್ಚಿ ತಿಕ್ಕೋಬೇಕ್ರಿ ಅದನ್ನ. ಅಂದರೆ ಎರಡು ಕೂಡಿದ್ರೆ ನೋಡಿರಿ ಸಿಹಿ ಮಾದ್ಲಿ ರೆಡಿ ಆಗುತ್ತೆ. ಕೈಲೇ ಎಲ್ಲದು ಚೆಂದಾಗ ಮಿಕ್ಸ್ ಮಾಡ್ಕೊಳ್ರಿ. ಮಾದ್ಲಿ ಹದಕ್ಕೆ ಭಾಳ ಐತೆ ನೋಡಿರಿ ಸಾಮಾನುಗಳು. ಶೇಂಗಾ ಹುರ್ಕೊಂಡು ಚೆನ್ನಾಗಿ ಶೇಂಗಾ ಕ್ರಿಸ್ಪಿಯಾಗಿ ಹುರ್ಕೊಂಡು ಅವನ್ನ ಸಿಪ್ಪಿ ಸುಲ್ಕೊಂಡು ಬ್ಯಾಳೆ ಮಾಡಿ ಒಂದು ಸೈಡ್ ಇಟ್ಕೊಂಬಿಡಣ್ರಿ.
ಈಗ ಶೇಂಗಾ ಚಂದಾಗ ಹುರಿದಾವ್ರಿ, ಸಿಪ್ಪಿ ಸುಲ್ಯಾತಾವ ನೋಡ್ರಿ. ಆ ರೀತಿ ಚಂದಾಗ ಕ್ರಿಸ್ಪಿಯಾಗಿ ಹುರ್ಕೊಂಬಿಡ್ರಿ, ಒಂದು ಸೈಡ್ ಇಟ್ಕೊಂಬಿಡ್ರಿ. ಆಮೇಲೆ ನಾನು ಮಾದ್ಲಿಗೆ ಬಡೆ ಸೋಪನ್ನು ಹುರ್ಕೊತಾ ಇದ್ದೀನಿ ರೀ. ಒಂದು 50 ಗ್ರಾಮಷ್ಟು ಬಡೆ ಸೋಪು ತೊಗೊಂಡು ಅದನ್ನು ಹುರ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡ್ತೀನಿ ರೀ. ಸ್ವಲ್ಪ ಔಡ್ ಬೌಡನ ಮಿಕ್ಸಿ ಮಾಡ್ಕೊರಿ, ಅದ್ರ ಘಮ ಮಾದ್ಲಿ ಒಳಗೆ ಬಂದ್ರೆ ಟೇಸ್ಟ್ ಸೂಪರಾಗಿರ್ತೈತೆ ನೋಡ್ರಿ. ಈ ರೀತಿ ಮಿಕ್ಸಿ ಒಳಗೆ ಔಡ್ ಬೌಡ ಬಡೆ ಸೋಪ್ ಮಾಡು ಒಂದು ಸೈಡ್ ಇಟ್ಕೊಂಬಿಡೋಣ್ರಿ. ನಾನು ಈಗ ಮಾದ್ಲಿಗೆ ಒಣ ಕೊಬ್ಬರಿ ಹಾಕಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ, ಒಣ ಕೊಬ್ಬರಿ ಹಾಕಲಿಕ್ಕೆ ಬೇಕು. ಅದನ್ನು ಸಣ್ಣಗೆ ಎರ್ಜು ಮಣಿಯಿಂದ ತುರ್ಕೊಂಡು ಒಂದು ಸೈಡ್ ಇಟ್ಕೊಂಬಿಡೋಣ್ರಿ. ಈಗ ಎಲ್ಲ ಒಂದು ಸೈಡ್ ಮಾಡಿ ಇಟ್ಕೊಂಡಿರ್ತೀವಲ್ರಿ. ಈಗ ಫಸ್ಟಿಗೆ ನಾನು ಬಡೆ ಸೋಪು ಔಡ್ ಬೌಡು ಹುರ್ಕೊಂಡು ಮಿಕ್ಸಿ ಮಾಡಿ ಇಟ್ಕೊತೀನಲ್ರಿ, ಅದನ್ನು ಹಾಕ್ಕೊಂಬಿಡ್ತೀನಿ. ಆಮೇಲೆ ಶೇಂಗಾ ಹಾಕೋತೀನಿ ರೀ. ಮೇಲೆ ಶೇಂಗಾ ಹಾಕಿ ಆಮೇಲೆ ಸ್ವಲ್ಪ ಕೊಬ್ಬರಿ, ಏನು ಒಣ ಕೊಬ್ಬರಿ ತುರಿದಿಟ್ಕೊಂಡಿರ್ತೀನಲ್ರಿ, ಅದನ್ನು ಹಾಕ್ಕೊತೀನಿ ರೀ. ಯಾಲಕ್ಕಿ ನಾನು ಚಪಾತಿ ಮಾಡ್ಬೇಕಾದ್ರೆ ಹಾಕಿಬಿಟ್ಟೇನಿ ರೀ. ಈಗ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಡೋಣ್ರಿ ಇದನ್ನ. ಎಷ್ಟು ಮಾದ್ಲಿ ಇದು ಘಮ ಬರ್ತಾಯಿದೆ ಅಂದ್ರೆ ಮನೆಯೆಲ್ಲ ಮಾದ್ಲಿ ವಾಸನೆನೇ ಹಿಡ್ದೈತೆ ನೋಡ್ರಿ, ಅಷ್ಟು ಮಾದ್ಲಿ ಘಮ ಬರತೈತೆ ನೋಡ್ರಿ. ಈ ರೀತಿ ಮಾಡ್ಕೊರಿ. ಮೊದಲೆಲ್ಲ ಹಿಂದಿನ ಕಾಲದಾಗ ಮಾದ್ಲಿನ ಮದ್ವೆಗೂ ಮಾಡ್ತಿದ್ರಂತ್ರಿ. ಈಗೆಲ್ಲ ಮಾದ್ಲಿ ಬರೀ ಮನೆಗಷ್ಟೇ ಸೀಮಿತ ಆಗಿದೆ ರೀ, ಸಂಕ್ರಾಂತಿ ಹಬ್ಬಕ್ಕಷ್ಟೇ ಸೀಮಿತ ಆಗಿದೆ. ಅದ್ರ ಮೇಲೆ ಮತ್ತು ಸ್ವಲ್ಪ ಪುಟಾಣಿನೂ ಹಾಕೋಬೇಕ್ರಿ ಮಾದ್ಲಿಗೆ. ಅದನ್ನು ಸ್ವಲ್ಪ ಚಂದಾಗ ಮೇಲೆ ಹಾಕ್ಕೊಂಬಿಡೋಣ್ರಿ. ಶೇಂಗಾ ಸ್ವಲ್ಪ ಅರ್ಧ ಹಾಕಿ ಕಲಿಸ್ಕೊಂಡಿದ್ದೀವಿ ರೀ. ಮತ್ತು ಒಂದು ಸ್ವಲ್ಪ ಪುಟಾಣಿ, ಶೇಂಗಾ, ಕೊಬ್ಬರಿ ಒಳಗೆ ಸ್ವಲ್ಪ ಗಸಗಸೆನೂ ಹುರಿದು ಹಾಕ್ಕೊಂಡೇನಿ ರೀ ನಾನು. ಗಸಗಸೆ ಹಾಕೋದ್ರಿಂದ ಅದು ಫ್ಲೇವರ್ ಭಾಳ ಚೆನ್ನಾಗಿ ಬರುತ್ತೆ ನೋಡಿರಿ. ಈ ರೀತಿ ಸಾಫ್ಟಾಗಿರೋ ಮಾದ್ಲಿ ಮಾಡ್ಕೊಂಬಿಡೋಣ್ರಿ. ರೆಡಿ ಆಗೈತೆ ನೋಡ್ರಿ ನಮ್ಮ ಮಾದ್ಲಿ. ಸಂಕ್ರಾಂತಿ ಹಬ್ಬದ ಸ್ಪೆಷಲ್. ಸಂಕ್ರಾಂತಿ ಹಬ್ಬಕ್ಕೆ ಅಷ್ಟೇ ಸೀಮಿತ ಆಗಬಾರ್ದ್ರಿ. ದೊಡ್ಡ ದೊಡ್ಡ ಮದ್ವೆ ಮುಂಜಿಗೆಲ್ಲ ಮೊದಲೆಲ್ಲ ಹುರುಳಿ ಕಟ್ಟಿನ ಸಾರು ಮಾದ್ಲಿ ಮದ್ವೆಗೆ ಮಾಡ್ತಿದ್ರಂತ್ರಿ. ಈಗೆಲ್ಲ ಇದು ಮರೆತು ಹೋಗಂಗೆ ಆಗತ್ತೆ ರೀ. ಅದಕ್ಕೆ ಯಾರೂ ಇದನ್ನು ಮಾಡೋದು ಬಿಡಬ್ಯಾಡ್ರಿ. ಎಲ್ಲರೂ ಇದನ್ನು ಮಾದ್ಲಿ ಒಂದು ದೊಡ್ಡ ಸಿಹಿ ರೆಸಿಪಿ ಆಗ್ಬೇಕು ನೋಡ್ರಿ. ಹಾಲು ತುಪ್ಪ ಹಾಕ್ಕೊಂಡು ತಿಂದ್ರೆ ಅದರ ರುಚಿನ ಬೇರೆ ಇರ್ತೈತೆ ನೋಡ್ರಿ. ಈ ರೀತಿ ಮಾಡಿ ಒಮ್ಮೆ ನನಗೆ ಹೇಳ್ರಿ ಕಮೆಂಟ್ ಮುಖಾಂತರ.
ಸವಿಯಲು ಸಿದ್ಧವಾಗಿದೆ ನಮ್ಮ ಉತ್ತರ ಕರ್ನಾಟಕದ ಹಳ್ಳಿ ಸೊಗಡಿನ ರೆಸಿಪಿ ಸಿಹಿ ಮಾದ್ಲಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಹ್ಯಾಪಿ ಸಂಕ್ರಾಂತಿ.